ಮಳೆಗೆ ಮನೆಗಳ ಕುಸಿತ ಸ್ಥಳಕ್ಕೆ ತಹಸಿಲ್ದಾರ್ ಭೇಟಿ. ಮಳೆಗೆ ಹಾನಿ ಸಂಭವಿಸಿದ್ದರೆ ತಕ್ಷಣವೇ ಮಾಹಿತಿ ನೀಡಲು ಸೂಚನೆ. ಮನೆ ಕುಸಿತ ಫಲಾನುಭವಿಗಳಿಗೆ ಸೂಕ್ತ ಪರಿಹಾರ ನೀಡುವ ಭರವಸೆ ನೀಡಿದ ತಹಸಿಲ್ದಾರ್. ಕಳೆದ ಮೂರು ನಾಲ್ಕು ದಿನದಿಂದ ಜಿಲ್ಲೆ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಧಾರಾಕಾರ ಮಳೆ ಸುರಿದಿದ್ದರಿಂದ ಪಟ್ಟಣ ಸೇರಿದಂತೆ ತಾಲೂಕಿನ ಬೇಲೂರು, ಗಡಿ ಗೌಂಡಗಾವ, ಗುತ್ತಿ, ಸೋಲದಾಬಕ, ಅಂತರ ಭಾರತಿ ತಾಂಡಾದಲ್ಲಿ ಮನೆಗಳು ಕುಸಿದು ಬಿದ್ದಿದ್ದರಿಂದ ಕೆಲ ಮನೆಯಲ್ಲಿನ ದವಸ ಧಾನ್ಯಗಳನ್ನು ಹಾಳಾಗಿವೆ ಎಂದು ತಿಳಿದು ಬಂದಿದೆ. ಈ ವರ್ಷದ ಎರಡನೇ ಹಂತದಲ್ಲಿ ಸುರಿದ ಮಳೆಗೆ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಮನೆಗಳು ಕುಸಿದು ಬಿದ್ದಿರುವ ವರದಿ ಆಗಿವೆ. ಈಗಾಗಲೇ ಗ್ರಾಮ ಲೆಕ್ಕಾಧಿಕಾರಿಗಳಿಂದ ಎಲ್ಲಾ ವರದಿಗಳನ್ನು ತರಿಸಿಕೊಂಡು ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಫಲಾನುಭವಿಗಳಿಗೆ ಸರ್ಕಾರದಿಂದ ಸಹಾಯ ಧನ ನೀಡುವ ವ್ಯವಸ್ಥೆ ಮಾಡುತ್ತೇವೆ ಎಂದು ತಹಶೀಲ್ದಾರ್ ಶಿವಾನಂದ ಮೇತ್ರೆ ತಿಳಿಸಿದ್ದಾರೆ. ಇನ್ನೂ ಎರಡು ದಿನ ಮಳೆ ಆಗುವ ಸಾಧ್ಯತೆ ಇದ್ದು, ಗ್ರಾಮೀಣ ಭಾಗದ ಜನರು ಮಣ್ಣಿನ ಮನೆಯಲ್ಲಿ ವಾಸ ಮಾಡಬಾರದು ಎಂದು ಮನವಿ ಮಾಡಿದ್ದಾರೆ. ಮಳೆಯಿಂದ ಏನಾದರೂ ಹಾನಿ ಸಂಭವಿಸಿದರೆ ತಕ್ಷಣ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಮಾಹಿತಿ ನೀಡಬೇಕು ಎಂದು ಸಾರ್ವಜನಿಕರಿಗೆ ಹೇಳಿದರು. ಬೇಲೂರು ಗ್ರಾಮ ಲೆಕ್ಕಾಧಿಕಾರಿ ಶಂಕರ, ಸಿದ್ದರಾಮಪ್ಪ ಸಜ್ಜನಶೆಟ್ಟಿ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಮಳೆ ಆಗೋ ಸಂಭವ ಇರೋದ್ರಿಂದ ಎಲ್ಲ ರೈತರಿಗೆ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ಜಾಗೃತವಾಗಿರಲಿಕ್ಕೆ ತಿಳಿಸಲಾಗಿದೆ.
ನಮ್ಮ ಹೆಸರು ನಿಮ್ಮದು?
ಸಿದ್ದರಾಮಪ್ಪ.
ಯಾವಾಗ ಬಿದ್ದದ ಇದು ವಾಡಿ?
ಇದು ಇದು ನಾಲ್ಕು ಬಿಡ್ಕ ನಸ್ಕಿನಾಗ.
ತಂದೆ ತಂದೆ
ನಸ್ಕಿನಾಗ ಬಿದ್ದದ.
ಸಿಟ್ಟಪ್ಪ.
ಅದೇ ನಮ್ಮ ಹುಲ್ಸೂರು ತಾಲೂಕಿನಲ್ಲಿ ಭಾರಿ ಮಳೆಯಿಂದಾಗಿ ಒಟ್ಟು ಈಗ ಮೊದಲನೇ ಹಂತದಾಗ ನಾಲ್ಕು ಮನೆಗಳು, ಹನ್ನೊಂದು ಮನೆಗಳು ಈಗಾಗಲೇ ಬಿದ್ದಿದೆ. ಅವ್ರಿಗೆ ಈಗಾಗಲೇ ನಾವು ಆನ್ಲೈನ್ ಮುಖಾಂತರ ಅವರ ಖಾತೆಗೆ ಪರಿಹಾರ ಜಮಾ ಹಣ ಜಮಾ ಮಾಡಲಿದೆ. ಈಗ ಎರಡನೇ ಹಂತದಾಗ ನಾಲ್ಕು ಮನೆಗಳು ಬಿದ್ದಿರ್ತವೆ. ಅವ್ರಿಗೂ ಎಲ್ಲ ನಮ್ಮ ಗ್ರಾಮಾಡಳಿತಾಧಿಕಾರಿ ಮತ್ತು ಇಂಜಿನಿಯರು ಮತ್ತು ಪಿ ಡಿ ಒದಿಂದ ಜಂಟಿ ವರದಿ ತಗೊಂಡು ಮತ್ತು ಅವ್ರ ಖಾತೆಗೆ ನಾವು ಪರಿಹಾರ ಧನನ ಜಮಾ ಮಾಡಲಾಗುವುದು.